ಸುಂಟನೂರು ಗ್ರಾಮ ಪಂಚಾಯತಿ ಪಿ ಡಿ ಅವರನ್ನು ವಜಾಗೊಳಿಸಲೇಬೇಕು, ವಜಾಗೊಳಿಸಲೇಬೇಕು,
ಗಳಿಸಲೇಬೇಕು, ಗಳಿಸಲೇಬೇಕು.
ಇವತ್ತು ಸುಂಟನೂರು ಗ್ರಾಮ ಪಂಚಾಯತಿಯಲ್ಲಿ ನಾವು ಭಾರತೀಯ ಯುವ ಸೈನ್ಯ ಒಂದು ಗ್ರಾಮ ಘಟಕದ ವತಿಯಿಂದ ನಮ್ಮ ದಿನೇಶ್ ಅವರು ಗ್ರಾಮ ಘಟಕದ ಅಧ್ಯಕ್ಷ ಇವರು ಇವರ ನೇತೃತ್ವದಲ್ಲಿ ಮತ್ತು ಧ್ವನಿ ಎತ್ತಕ್ಕಂಥ ಕೆಲಸ ಏನಂತಂದರೆ, ಇವತ್ತಿನ ದಿವಸ ಸುಂಟನೂರು ಗ್ರಾಮ ಪಂಚಾಯತಿ ಏನು ಅಭಿವೃದ್ಧಿ ಅಧಿಕಾರಿಗಳಿದ್ದಾರೆ ಮತ್ತು ಇಲ್ಲಿ ಇರ್ತಕ್ಕಂಥ ಕಾರ್ಯದರ್ಶಿ ಇದ್ದಾರೆ ಮತ್ತು ಇಲ್ಲಿರ್ತಕ್ಕಂಥ ಏನು ಬಿಲ್ ಕಲೆಕ್ಟರ್ ಇದ್ದಾರೆ, ಇವರು ನಾವು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ವೇಟ್ ಮಾಡ್ತಾ ಇದ್ದೀವಿ. ಇನ್ನೂ ತನ ಇವತ್ತು ಯಾವುದೇ ಒಂದು ಅರ್ಜಿಗೆ ಇವತ್ತು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಇವತ್ತು ಯಾಕೆ ಈ ಥರ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ? ಒಂದು ಗ್ರಾಮ ಅಭಿವೃದ್ಧಿ ಇಲ್ಲ. ಇವತ್ತು ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ನೋಡ್ಬೋದು, ಇವತ್ತು ಚಾವಿ ನಾವೇ ಹಾಕಿದ್ದೇವೆ ಭಾರತೀಯ ಸೇನೆ ಕಡೆಯಿಂದ. ಇವತ್ತು ಒಬ್ಬರನ್ನೂ ಕೂಡ ಇಲ್ಲಿ ಇಲ್ಲ. ಇವತ್ತು ಪಿ ಡಿ ಒ ಆಗಲಿ ಮತ್ತು ಕಾರ್ಯದರ್ಶಿ ಆಗಲಿ ಬಿಲ್ ಕಲೆಕ್ಟರ್ ಆಗಲಿ ಇವತ್ತು ಸರ್ಕಾರಲಿಂದ ಬರ್ತಕ್ಕಂಥ ಹಣವನ್ನು ಇವರು ತಗೊಂಡು ಇವತ್ತು ಹೆಂಡೋರು ಮಕ್ಕಳಿಗೆ ಇವತ್ತು ಸಾಕ್ತಾರೆ. ಇಲ್ಲಿ ಇರ್ತಕ್ಕಂಥ ಹಳ್ಳಿಯಲ್ಲಿ ಇರ್ತಕ್ಕಂಥ ಜನರದು ಇವತ್ತು ಯಾವುದೇ ಸಮಸ್ಯೆಗಳನ್ನು ಇವತ್ತು ಇವ್ರು ಯಾರೂ ಮಾಡ್ತಾ ಇಲ್ಲ. ಇವತ್ತು ಯಾಕ ಗ್ರಾಮ ಮೊದಲು ಇವತ್ತು ರಾಜ್ಯದಲ್ಲಾಗಲಿ ಇಡೀ ದೇಶದಲ್ಲಾಗಲಿ ಮೊದಲು ಗ್ರಾಮ ಉದ್ಧಾರ ಆಗಬೇಕು. ಇವತ್ತು ಗ್ರಾಮ ಉದ್ಧಾರ ಆದ್ರೂ ಕೂಡ ಇವತ್ತು ಹಳ್ಳಿ ಉದ್ಧಾರ ಆದ್ರೂ ಕೂಡ ಇವತ್ತು ದೇಶ ಉದ್ಧಾರ ಆಗ್ತದೆ. ನಾವು ಇವತ್ತು ಕಾರ್ಯದರ್ಶಿಯರಿಗೆ ಇವತ್ತು ಒಂದು ಲೆಟರ್ ಬರೆದಿದ್ದೇವೆ. ಇವತ್ತು ಆರ್ ಟಿ ಎಲ್ಲಿ ಏನು ಹಾಕಿ ಇವತ್ತು ಏನು ಜಿ ಬಿ ಮೀಟಿಂಗ್ ತೊಗೊಂಡ್ರಿ, ನಿಮ್ಮ ಪಂಚಾಯತಿಲಿಂತ ಎಷ್ಟು ಅಭಿವೃದ್ಧಿ ಮಾಡಿದ್ರಿ, ಇವತ್ತು ಶಾಲೆಗಳಾಗಲಿ ಇಲ್ಲಿ ಇರ್ತಕ್ಕಂಥ ಅಂಗನವಾಡಿ ಕೇಂದ್ರಗಳಾಗಲಿ, ಇವತ್ತು ನಾಲಿಗಳು ಸ್ವಚ್ಛತೆ ಆಗಲಿ ಮತ್ತು ಲೈಟಿನ ವ್ಯವಸ್ಥೆ ಆಗಲಿ. ಇವತ್ತು ನೋಡ್ಬೋದು ಎಸ್ ಸಿ ಓಣಿಯಲ್ಲಿ ಇವತ್ತು ಸುಂಟನೂರು ಗ್ರಾಮದಲ್ಲಿ ಎಸ್ ಸಿ ಓಣಿಯಲ್ಲಿ ಇವತ್ತು ನಾಲಿ ತುಂಬು ತುಂಬಿ ತುಂಬಿಕೊಂಡಿದೆ, ಇವತ್ತು ಭಾಳಷ್ಟು ತುಂಬಿಕೊಂಡಿದ್ದಾವೆ. ಹಿಂದೆ ಒಂದು ವರ್ಷದ ಹಿಂದೆ ಕೂಡ ನಾವು ಭಾಳಷ್ಟು ಇಲ್ಲಿ ಹೋರಾಟ ಮಾಡಿ ಇಲ್ಲಿರ್ತಕ್ಕಂಥ ಪಿ ಡಿ ಅವರಿಗೂ ಮತ್ತು ನಾವು ಎಚ್ಚರಿಕೆ ಕೊಟ್ಟಿದ್ದೇವೆ. ಇವತ್ತು ಎಸ್ ಸಿ ಓಣಿಯಲ್ಲಿ ಇವತ್ತು ಯಾವ ಥರ ಅಂತಂದರೆ ಇವತ್ತು ನಾಲಿಗಳು ತುಂಬಿ ಇವತ್ತು ರೋಡಿನ ಮ್ಯಾಗ ನೀರು ಬರ್ತಾ ಇದ್ದಾವೆ, ಮಳೆಗಾಲ ಇದೆ. ಅಲ್ಲಿ ನಾಲಿ ತುಂಬಿ ಹೋದ್ರೂ ಕೂಡ ಇಲ್ಲಿರ್ತಕ್ಕಂಥ ಪಿ ಡಿ ಅವರು ಇವತ್ತು ಗುಲ್ಬರ್ಗದಲ್ಲಿ ಇವತ್ತು ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ ಸಿ ಅವ್ರು ಕೂಡ. ಇವತ್ತು ಸಿ ಅವ್ರು ಎಲ್ಲಿದ್ದಾರೆ? ಜಿಲ್ಲಾ ಉಸ್ತುವಾರಿ ಸಚಿವರಂತ ಪ್ರಿಯಾಂಕ ಖರ್ಗೆ ಜೊತೆಯಲ್ಲಿ ಇವತ್ತು ಸಿ ಅವ್ರು ಇದ್ದಾರೆ. ಇವ್ರದ್ದು ಏನು ಕೆಲಸ ಇದೆ ಅಲ್ಲಿ? ಇಲ್ಲಿ ಕಾರ್ಯದರ್ಶಿ ಇದ್ದಾರೆ, ಫೋಟೋ ತಗಲಿಕ್ಕೆ ಹೋತ ನಿರ್ಲಕ್ಷ್ಯ ಉತ್ತರ ಕೊಡ್ತಾರೆ. ಯಾರು ಪಿ ಡಿ ಅವರು ಫೋನ್ ಹಚ್ಚಿದಾಗ ನಿರ್ಲಕ್ಷ್ಯಲಿಂತ ಉತ್ತರ ಕೊಡ್ತಾರೆ. ನೀವು ಯಾವ ಥರ ಇವತ್ತು ಗ್ರಾಮ ಅಭಿವೃದ್ಧಿ ಮಾಡ್ತಾ ಇದ್ದೀರಿ? ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಇದ್ಕೊಂಡು ಇವತ್ತು ಸಿ ಅವರು ನೀವು ನಿಮ್ಮ ಗಮನಕ್ಕಿದೆಯೋ ಗೊತ್ತಿಲ್ಲ, ಇವತ್ತು ಇವ್ರನ್ನೂ ಕೂಡ ಆಳಂದ ತಾಲೂಕು ಇವ್ರು ನೀವು ನಿದ್ದೆ ಮಾಡ್ತಾ ಇದ್ದೀರಿ, ಕಣ್ಣಿಗೆ ಬಟ್ಟೆ ಕೊಡ್ಕೊಂಡು ಕೂತ್ಕೊತಾ ಇದ್ದೀರಿ. ಯಾಕಂತಂದರೆ ಒಂದು ಪ್ರತಿ ಗ್ರಾಮ ಪಂಚಾಯತಿಗೆ ಹೋಗಿ ನೀವು ಭೇಟಿಯಾಗಿ ಇವತ್ತು ಗ್ರಾಮ ಪಂಚಾಯತಿಲಿ ಏನು ನಡೆದಿದೆ, ಇವತ್ತು ನೀವು ಯಾಕೆ ಥರ ಈ ಯಾಕೆ ಈ ಥರ ನೀವು ನಿರ್ಲಕ್ಷ್ಯ ತೋರಿಸ್ತಾ ಇದ್ದೀರಿ ಗೊತ್ತಾಗ್ತಾ ಇಲ್ಲ ನಮ್ಗೆ. ಇವತ್ತು ಇವತ್ತು ನಾವು ಹಿಂದುಳಿದ ಜನಾಂಗದವರು, ಎಸ್ ಸಿ ಜನಾಂಗದವರು, ಅಲ್ಪಸಂಖ್ಯಾತರು, ಇವತ್ತು ಲಿಂಗಾಯತರು, ಇವತ್ತು ನೀವು ಇಷ್ಟು ನಾವು ಇವತ್ತು ರೋಡಿಗೆ ಬರ್ತಾ ಇದ್ದೇವೆ. ಇವತ್ತು ನೀವು ಯಾಕೆ ಆಫೀಸಲ್ಲಿ ಕೂತ್ಕೊಂಡು ಏನು ನಿದ್ದೆ ಮಾಡ್ತಾ ಇದ್ದೀರಿ, ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತಾ ಇದ್ದೀರಿ ಅಂತ ನಂಗೆ ಒಟ್ಟ ಅರ್ಥ ಆಗ್ತಾ ಇಲ್ಲ. ತಕ್ಷಣವೇ ಇವತ್ತು ಏನು ಸುಂಟನೂರು ಗ್ರಾಮ ಪಂಚಾಯತಿ ನಾಳೆ ಇವತ್ತೇನು ಫ್ಲಾಗ್ ಹಾಸ್ಟ್ ಇದೆ, ನಾಳೆ ಹದಿನೈದು ಆಗಸ್ಟ್ ನಾಳೆ ಇವತ್ತೇನು ಜೆಂಡಾ ಆರ್ಸಕ್ಕೆ ನೀವೇನು ಬರ್ತೀರಿ, ನೀವು ನಾಳೆ ಕರೀದಿರಿ. ಇವತ್ತು ಪಿ ಡಿ ಒ ಆಗಲಿ ಇವತ್ತು ಅಧ್ಯಕ್ಷ ಆಗಲಿ ನೀವು ಯಾರೂ ಕೂಡ ಬರಬಾರ್ದು. ನೀವು ಖರೇನು ಇವತ್ತು ಸುಂಟನೂರ್ಲಂತ ಇವತ್ತೇನು ಅಧ್ಯಕ್ಷ ಇವತ್ತು ಏನು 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 ಮಾಡ್ತಾ ಇದ್ದೀರಿ, ಇಲ್ಲಿ ಏನು ರಾಜಕೀಯ ಮಾಡ್ತಾ ಇದ್ದೀರಿ, ಇಲ್ಲಿ ಏನು ಅಧಿಕಾರ ಚಲಾಯಿಸ್ತಾ ಇದ್ದೀರಿ ನೀವು ಪಿ ಡಿ ಒ. ನೀವು ನಾಳೆಗೆ ನೀವು ಖರೇನೂ ಇವತ್ತು ನೀವು ನಾಳೆ ಬಂದು ಫ್ಲಾಗ್ ಆಡ್ಸ, ಯಾಕಂತಂದರೆ ಮೊದಲು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಮಾಡ್ರಿ. ಇವತ್ತು ಗ್ರಾಮದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಇವತ್ತು ಏನೇನಿದೆ, ನಾಲೆಗಳು ತುಂಬ್ತಾ ಇದ್ದಾವೆ ಅಲ್ಲಿ ಎಸ್ ಸಿ ಓಣೆಯಲ್ಲಿ, ಅದು ಮೊದಲು ಸ್ವಚ್ಛತೆ ಮಾಡಿರಿ. ಮೊದಲು ನೀವು ನೀವು ಫ್ಲಾಗ್ ಹಾಸ್ಟ್ ಮಾಡೋಕ್ಕಿಂತ ಮೊದಲು ಇವತ್ತು ಅಲ್ಲಿ ಪೂರ ಹೊಲಸಿದೆ ಮಾಡ್ರಿ, ಅವಾಗ ನಿಮ್ಗೆ ಇವತ್ತು ಅಭಿವೃದ್ಧಿ ಮಾಡ್ರಿ ಅಂತ ಹೇಳ್ತಾರೆ. ಇವತ್ತು ಕಲಬುರಗಿಯಲ್ಲಿ ಇದ್ದುಕೊಂಡು ಕಲಬುರಗಿಯಲ್ಲಿ ಇದ್ದುಕೊಂಡು ಇವತ್ತು ಜಿಲ್ಲಾ ಇವತ್ತು ಗ್ರಾಮ ಪಂಚಾಯತಿ ಏನಾಯ್ತು ನೀವು ವೇಸ್ಟ್ ಇದ್ದೀರಿ. ಯಾಕಂತಂದರೆ ಇವತ್ತು ಏನು ಫ್ಲಾಗ್ ಹಾಸ್ಟ್ ಇದೆ ಅವಾಗ ಬರ್ತೀರಿ, ಜೆಂಡಾ ಹಾರಿಸ್ತೀರಿ, ಇವತ್ತು ವೈಟ್ ಆ್ಯಂಡ್ ವೈಟ್ ಬಟ್ಟೆ ಹಾಕೊಂಡು ಬಂದು ಇವತ್ತು ನೀವೇನಾದರೂ ಫ್ಲಾಗ್ ಹಾಸ್ಟ್ ಹಾರಿಸಿ ಇವತ್ತು ನಾನೇ ಇವತ್ತು ಅಭಿವೃದ್ಧಿ ಮಾಡಿನ ಅಂತ ಹೇಳ್ತಿರಲ್ಲ, ಇದು ತಪ್ಪು ನಿಮ್ಮ ಕಲ್ಪನೆ. ನೀವು ಬರಬಾರ್ದು ನಾಳೆಗೆ. ನೀವು ನೀವು ಖರೇನೂ ಇವತ್ತು ನೀವು ಏನಾದರೂ ಸ್ವಲ್ಪ ಆದರೂ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇತ್ತಂದರೆ ಸುಂಟನೂರು ಗ್ರಾಮದಲ್ಲಿ ಇವತ್ತು ಅಧ್ಯಕ್ಷ ಆಗಲಿ ಪಿ ಡಿ ಒ ಬರಬಾರ್ದು. ಮತ್ತು ಇನ್ನೊಂದು ಏನಂತಂದರೆ ಇವತ್ತು ಆಳಂದ ತಾಲೂಕು ಯು ಆಫೀಸಲ್ಲಿ ಇವತ್ತು ಎ ಸಿ ಇಲ್ಲ, ಸೋಫಾ ಇಲ್ಲ. ಇಲ್ಲಿ ಸುಂಟನೂರು ಗ್ರಾಮ ಪಂಚಾಯತಿಯಲ್ಲಿ ನೋಡ್ಬೋದು, ಒಳಗೆ ಗ್ರಾಮ ಪಂಚಾಯತಿ ಇವತ್ತು ಅಧ್ಯಕ್ಷರು ಚೇಂಬರ್ ಒಳಗೆ ಇವತ್ತು ಎ ಸಿ ಇದೆ, ಅಲ್ಲಿ ಸೋಫಾ ಇದೆ. ಇದು ಯಾರು ಕೊಟ್ಟರು ಹಣ? ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಒಂದು ಹೆಸರು ಬೋರ್ಡ್ ಇಲ್ಲ ಅಲ್ಲಿ. ಅದು ಯಾಕೆ ಥರ ಈ ಥರ ನೀವು ಮಾಡ್ತಾ ಇದ್ದೀರಿ? ಇದಕ್ಕೆ ಉತ್ತರ ನೀವು ಕೊಡ್ಬೇಕು. ಅತಿ ಕ್ಷಣದಲ್ಲಿ ನೀವು ಉತ್ತರ ಕೊಟ್ಟಿಲ್ಲ ಅಂತಂದರೆ ಇದು ಚಾವಿ ಹಾಕಿದವು, ಇನ್ನೂ ಚಾವಿ ಹಾಕೊಂಡು ನಮ್ಮ ಮನೆಗೆ ಹೋಗ್ತೇವೆ. ಯಾರಾದರೂ ನಮಗೆ ತಡೆ ಹಿಡಿದ್ರೆ ನಾವು ಭಾರತೀಯ ಯುವ ಸೇನಾ ಜಿಲ್ಲಾ ಘಟಕದ ವತಿಯಿಂದ ಇಲ್ಲಿ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಕುಂತಿ ಮತ್ತು ಆರ್ ಸಿ ಆಫೀಸರ್ ಮುತ್ತಿಗೆ ಆಗ್ಬೇಕಂತೇಳಿ ಇವತ್ತು ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀನಿ.